Hi, hello, good morning everyone, welcome back to my new vlog. ಇವಾಗ ಈವ್ನಿಂಗು ನಾನು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾಳೆ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ನಾನಿವತ್ತು ಇವತ್ತಿನ ದಿನ ನನ್ನ ಬರ್ಡೇ. ಸೊ ನಾನು ಬರ್ತಡೇ ದಿನ ಮಾದಪ್ಪನ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅವತ್ತು ಹೋಗೋದಕ್ಕಾಗಲಿಲ್ಲ, ಇವತ್ತಾರು ಹೋಗಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ಸಿಹಿ, ಸಂಜು. ತೋರಿಸ್ತೀನಿ. ಇನ್ನೇನು ಅದೇ ದೇವಸ್ಥಾನದ ಹತ್ತತ್ರದಲ್ಲೇ ಇದ್ದೀನಿ. ಏ ಮೆತ್ಗೆ ಸಂಜು ಸ್ಲಿಪ್.
ಸಿಹಿನ ಬಂದು ಸಂಜು ಎತ್ಕೊಂಡಿದ್ದಾನೆ. ಸಂಜು ಶೂ ಏನೋ ಸ್ಕಿಡ್ ಆದಂಗೆ ಆಯಿತು, ಅದಕ್ಕೆ ನನಗೆ ಭಯ ಆಗೋಯಿತು, ಅಂದರೆ ಎಲ್ಲಿ ಸಿಹಿನ ಎತ್ತಾಕ್ಬಿಡ್ತಾನೆ ಅಂತ ಹೇಳಿ. ಸೊ ಚಿಕ್ಕ ಮಕ್ಕಳಲ್ವಾ, ಹಾಗಾಗಿ ಭಯ ಜಾಸ್ತಿ ಇರುತ್ತೆ. ನನಗೂ ಹಂಗೆ ಭಯ ಆಗೋಯಿತು. ಫೈನಲಿ ನಾನಿವತ್ತು ಮಾದಪ್ಪ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನನ್ನ ಖುಷಿ ಅಂತೂ ಎಕ್ಸ್ಪ್ರೆಸ್ಸೇ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗೆ. ಸೊ ನೀವೇ ನೋಡ್ದಂಗೆ ನ್ಯೂ ಇಯರಲ್ಲಿ ನಾನು ಹೋಗೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಫೀಲ್ ಆಗಿತ್ತು. ಬಟ್ ಇವಾಗ ಹೋಗ್ತಾ ಇದ್ದೀನಿ ನಾನು. ಫಸ್ಟ್ ಟೈಮು ಸಿಹಿನ ನನ್ನ ಫೇವ್ರೆಟ್ ಪ್ಲೇಸ್ಗೆ ನಾನು ಕಾಲ ಇಡಿಸ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೀರಿಯಸ್ಲಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಏನೋ ಸಿಕ್ತಷ್ಟು ಖುಷಿ ಆಯಿತು ನನಗೆ. ಯಾಕಂದರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ಎವ್ರಿ ಡೇ ಮಾರ್ನಿಂಗ್ ನಾನು ಅಲ್ಲಿಗೆ ಹೋಗ್ತಾಯಿದ್ದೆ. ಹಾಗಾಗಿ ನನಗೆ ಫೀಲ್ ತುಂಬಾ ಇದೆ ಆ ಪ್ಲೇಸ್ಗಳಲ್ಲಿ. ಮತ್ತು ಮಾದಪ್ಪ ಅಂದ್ರೇ ನಂಗೆ ತುಂಬ ಇಷ್ಟ. ಹಾಗಾಗಿ ನನಗೆ ಮೆಮೊರೀಸ್ ಎಲ್ಲ ರೀಕ್ರಿಯೇಟ್ ಆದಂಗೆ. ಆಮೇಲೆ ಸಿಹಿನ ನಾನು ಇಷ್ಟಪಡೋ ದೇವಾಲಯಕ್ಕೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಫೀಲೇ ಬೇರೆ, ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಆ ಥರ. ನಾನು ಎಷ್ಟು ಖುಷಿಯಾಗಿದೆ ಅಂದರೆ ವಿಡಿಯೋ ಕ್ಯಾಪ್ಚ್ ಮಾಡಿದರೆ ಸೀರಿಯಸ್ಲಿ ತುಂಬಾ ಖುಷಿಯಾಗಿದೆ ನಾನು. ಆಮೇಲೆ ಮಾದಪ್ಪನ ಕಣ್ಣು ತುಂಬ ನೋಡಿಕೊಂಡೆ ನಾನು. ಯಾಕಂದರೆ ಅವರು ಈಚೆ ಗಾಡಿ ಪೂಜೆ ಏನೋ ಮಾಡ್ತಾಯಿದ್ರು, ಹಾಗಾಗಿ ಜನ ಎಲ್ಲ ಈಚೆ ಇದ್ದರು, ಒಳಗಡೆ ಅಷ್ಟು ಜನ ಏನಿರಲಿಲ್ಲ. ಆಮೇಲೆ ನಾನು ಮಾದಪ್ಪನ ತುಂಬ ಹತ್ರದಿಂದ ನೋಡಿಕೊಂಡು, ಆಮೇಲೆ ಅಲ್ಲಿ ಕಂಬಿಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಸ್ವಲ್ಪ ಹೊಸ್ದಾಗಿ ಚೇಂಜ್ ಮಾಡಿದ್ದಾರೆ. ಮತ್ತು ಮೇಲೆ ಹರ ಹರ ಮಹಾದೇವ ಅಂತ ಲೈಟಿಂಗ್ಸ್ಗಳೆಲ್ಲ ಹಾಕಿದ್ದಾರೆ, ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಇದ್ದಿದ್ದೇ ಬೇರೆ ಥರ, ಇವಾಗ ಸ್ವಲ್ಪ ಅದೇ ಇಂಪ್ರೂವ್ಮೆಂಟ್ ಆಗಿದೆ. ಆಮೇಲೆ ಅಲ್ಲಿ ಜನ ಯಾರೂ ಇರಲಿಲ್ವಲ್ಲ ಅಂತ ಹೇಳಿ ಸಿಹಿನ ಅಲ್ಲೇ ಉಳ್ಳಾಕ್ತೆ, ಆಟ ಆಡಲಿ ಅಂತ ಹೇಳಿ. ಸೊ ಮಕ್ಕಳು ಅಲ್ಲಿ ಆಟ ಆಡಬೇಕು ದೇವಸ್ಥಾನದಲ್ಲೆಲ್ಲ, ಆ ಥರ ಉಳ್ಳಾಡ್ಕೊಂಡು ಆಟ ಆಡಿದ್ರೆ ಒಂಥರ ಚಂದ. ಸೊ ಅಡ್ಬೀಳಲಿ ಅಂತ ಹೇಳಿ, ಆಟ ಆಡಲಿ ಅಂತ ಹೇಳಿ ನಾನು ಉಳ್ಳಾಕ್ತೆ. ಆ್ಯಂಡ್ ಇವಳು ಕೂಡ ಅಲ್ಲಿ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಆ್ಯಂಡ್ ಆಮೇಲೆ ಅಲ್ಲಿ ಒಬ್ಬರು ಅಂಕಲು ದೇವರಿಗೆ ಅಡ್ಡ ಬಿದ್ದು ಧ್ಯಾನ ಎಲ್ಲ ಮಾಡ್ತಾಯಿದ್ರು. ಸಿಹಿ ಬರೀ ಅವ್ರ ಮೇಲೆ ಕಾನ್ಸಂಟ್ರೇಟ್ ಆಗಿದ್ಲು, ಅವ್ರನ್ನೇ ನೋಡ್ತಾಯಿದ್ಲು. ಅವ್ರ ಮುಂದೆನೇ ಹೆಂಗೆ ಹೋಯ್ತಾಳೆ ಅಂತಂದರೆ ಗೈಸ್, ಇವಾಗ ನೋಡಿ ಹೆಂಗೆ ಹೋಯ್ತಾಳೆ ಅವ್ರು ಅಡ್ಡ ಬಿದ್ದ ತಕ್ಷಣ. ಇವಳು ಮುಂದೆ ತೆವ್ಕೊಂಡು ತೆವ್ಕೊಂಡು ನನಗಂತೂ ಫುಲ್ಲು ನಗು ಬರ್ತಾಯಿತ್ತು ನನಗೆ. ಯಾಕಂದರೆ ಅವರು ಫುಲ್ಲು ದೇವ್ರ ಮೇಲೆ ಕಾನ್ಸಂಟ್ರೇಟ್ ಆಗಿದ್ರು. ಇವಳು ಅಷ್ಟು ಅಂದರೆ ನೋಡಿದ್ರು ಎತ್ಕೊಳ್ಳೋದು ಆ ಥರ ಏನು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಇವಳು ಅವರನ್ನೇ ಹೋಗಿ ಮಾತಾಡಿಸ್ತಾ ಇದ್ಲು, ಬಾಬಾ ಅಂತ ಹೇಳಿ. ಅಂದರೆ ಇವಾಗ ಬಾಬಾ ಅಂತ ಹೇಳಿ ಕಲ್ತ್ಕೊಂಡಿದ್ದಾಳಲ್ವಾ, ಅದಕ್ಕೆ ಬಾಬಾ ಅಂತ ಹೇಳಿ ಹೇಳ್ತಾ ಇದ್ಲು. ನನಗಂತೂ ಫುಲ್ಲು ನಗು ಅಂದರೆ ನಗು. ಎದುರುಗಡೆ ಒಬ್ರು ಅಕ್ಕ ಕೂತಿದ್ರು, ಅವ್ರು ಮಾತ್ರ ಕೂಗ್ತಾಯಿದ್ರು ಇವಳನ್ನ ಬಾ ಚಿನ್ನು ಬಾ ಚಿನ್ನು ಅಂತ. ಇವಳು ಏನು ಹೋಗ್ತಾ ಇರಲಿಲ್ಲ, ಆ ಅಂಕಲ್ನೇ ನೋಡ್ತಿದ್ಲು. ಇವಳಂತೂ ಫುಲ್ಲು ಕಾನ್ಸಂಟ್ರೇಷನ್ ಎಲ್ಲೂ ಇಲ್ಲ, ಆ ಅಂಕಲ್ ಮೇಲೇ ಇತ್ತು ಇವಳಿಗೆ. ಏನೋ ಮಾಡ್ತವ್ರಲ್ಲ ಅಂತ ಹೇಳಿ ಏನೋ ನೋಡ್ತಾಯಿದ್ಲು. ಆಮೇಲೆ ನಾವು ಕೇಕ್ ಕಟ್ ಮಾಡೋದಕ್ಕೆ ಐಸ್ ಮ್ಯಾಜಿಕ್ ಹೋಗೋಣ ಅಂತ ಹೇಳಿ ಹೋದ್ವಿ ಐಸ್ ಮ್ಯಾಜಿಕ್ಗೆ. ಏನು ಹೆಂಗಿದ್ರು ಕೇಕ್ನ ಮನೆಗೆ ತೊಗೊಂಡು ಹೋಗ್ತೀವಲ್ವ, ನಡಿ ಅಲ್ಲೇ ಕಟ್ ಮಾಡೋಣ ಅಂತ ಹೇಳಿ ನಾವು ಹೋದ್ವಿ. ಬಟ್ ಇಲ್ಲಂತೂ ಕೇಕ್ ಕಲೆಕ್ಷನು ಎವ್ರಿ ಡೇ ಅಷ್ಟೇ ಕಲೆಕ್ಷನ್ಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಾನು ರೆಡ್ ವೆಲ್ವೆಟ್ ತೊಗೊಳ್ಳೋಣ ಅಂದ್ಕೊಂಡೆ, ಅದು ಏನೋ ಗೊತ್ತಿಲ್ಲ ಮೂಡ್ ತಕ್ಷಣ ಚೇಂಜ್ ಆಗಿಬಿಟ್ಟು ಬ್ಲೂ ತೊಗೊಬಿಟ್ಟೆ. ಸೇಮ್ ಕೇಕೇನೆ ಹೋದ ಸಲ ಬರ್ಡೇಲಿ ಕುಯ್ದಿದ್ದು ನಾನು, ಪರ್ಪಲ್ಲು ನನ್ನ ಬಟ್ಟೆ ಮ್ಯಾಚಿಂಗ್ ತಂದಿದ್ದು. ಸೊ ಈ ಸಲನೂ ಅದೇನೋ ಗೊತ್ತಿಲ್ಲ ಬ್ಲೂ ತೊಗೊಬಿಟ್ಟೆ. ಅಂದರೆ ನನ್ನ ಬರ್ಡೇ ಮ್ಯಾಚೇನೆ ಅದು, ಪರ್ಫೆಕ್ಟ್ ಮ್ಯಾಚು, ಅದನ್ನು ತೊಗೊಬಿಟ್ಟೆ ನಾನು. ತಗೊಂಡು ಅದನ್ನೇ ಕಟ್ ಮಾಡೋಣ ಅಂತ ಹೇಳಿ. ಆಮೇಲೆ ನನಗೆ ಟೇಸ್ಟು ಸೀರಿಯಸ್ಲಿ ಇಷ್ಟ ಆಗಲಿಲ್ಲ. ಇದ್ದಿದ್ದನ್ನು ಇದ್ದಿದ್ದಂಗೆ ಹೇಳಬೇಕು, ನಾನಂತೂ ಶುಗರ್ ಕೋಟೆಲ್ಲ ಮಾಡಿ ಹೇಳೋದಿಲ್ಲ. ಸೊ ಹಾಗಾಗಿ ಇದ್ದಿದ್ದಂಗೆ ಹೇಳೋದಾದರೆ ಕೇಕು ಸೀರಿಯಸ್ ಆಗಿ ಚೆನ್ನಾಗಿರಲಿಲ್ಲ, ನನಗಂತೂ ಇಷ್ಟನೇ ಆಗಲಿಲ್ಲ. ಅಂದರೆ ಬರೀ ಬ್ರೆಡ್ ಥರ ಇತ್ತು. ಸೊ ನಾವು ಸ್ವಲ್ಪ ಕ್ರೀಮ್ ಜಾಸ್ತಿ ತಿನ್ನೋರು, ಐಸ್ ಜಾಸ್ತಿ ತಿನ್ನೋರಲ್ವ ನಾವು, ಹಾಗಾಗಿ ನಮಗಿಷ್ಟ ಆಗಲಿಲ್ಲ. ಸೊ ನೀವ್ಯಾರಾದರೂ ನಿಮಗೆ ಕ್ರೀಮ್ ಜಾಸ್ತಿ ಇರಲ್ಲ, ಬ್ರೆಡ್ ಟೈಪ್ ಬೇಕು ಅಂದರೆ ಇದನ್ನು ನೀವು ಆರಾಮ್ಸಾಗಿ ನೀವು ಬುಕ್ ಮಾಡ್ಕೋಬೋದು, ನಿಮಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಬಟ್ ನನಗಿಷ್ಟ ಆಗಲಿಲ್ಲ ಅಷ್ಟೇ. ಆಮೇಲೆ ನಾನು ಹಂಗೆ ಒಂದು ಫೋಟೋ ತೊಗೊಳ್ಳೋಣ, ನಾ ಸಂಜು ಹೇಳಬೇಕಂತಂದರೆ ನೀವು ನೋಡಿರೋ ಪ್ರಕಾರ ನಮ್ಮ ಮನೆಗೆ ಆಗಲಿ ಪಾಪು ನೋಡೋಕ್ಕಾಗಲಿ ಬಂದಿರೋದು ತುಂಬ ಕಮ್ಮಿ. ಬಟ್ ಬಂದಾಗಲೂ ನಾನು ವೀಡಿಯೋಸ್ ಮಾಡ್ಕೊಂಡಿರೋದು, ಫೋಟೋ ತೊಗೊಂಡಿರೋದು ತೀರಾ ಕಮ್ಮಿ. ಹಾಗಾಗಿ ನಾನು ಈ ಸಲ ಎಲ್ಲನೂ ಮೆಮೊರೀಸ್ನ ಕ್ಯಾಪ್ಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫೋಟೋ ತೊಗೋತಾ ಇದ್ದೆ. ನನ್ನ ಮಗಳಿಗೆ ನಾನು ಎಲ್ಲೇ ಹೋದ್ರೂ ಔಟ್ ಸೈಡು ಎರಡು ಪರ್ಕೊಳಿಸ್ಬಿಡ್ತೀನಿ, ಆ ಕೈಲಿ ಈ ಕೈಲಿ ಹಿಡ್ಕೊಂಡು ಅವಳು ಪಾಡುಗಳಿರ್ತಾಳೆ. ಹಾಗಾಗಿ ಆದರೆ ಕೇಕು ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತ ಹೇಳಿ ಕೇಕ್ನ ಫುಲ್ಲು ಎಳೆದಾಡೋಕೆ ಹೋಗ್ತಾ ಇದ್ಲು ಅವಳು. ನಾನು ಕೇಕ್ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಟ್ ಮಾಡಿದ್ದು. ಇದರಲ್ಲೇನು ಹಾಕೋದಿಲ್ಲ, ಯಾಕಂದರೆ ನಾನು ಯೂಟ್ಯೂಬ್ಗೆ ವಿಡಿಯೋ ಮಾಡ್ಕೊಂಡಿಲ್ಲ. ಹಾಗಾಗಿ ನಾವು ಏನೂ ಕೂಡ ತಗೊಳ್ಳಿಲ್ಲ, ಬರೀ ಗೋಬಿ ಒಂದೇ ತಗೊಂಡಿದ್ದು. ಕೇಕ್ನ ಪಾರ್ಸಲ್ ಮಾಡಿಸಿದ್ವಿ, ಯಾಕಂದರೆ ಟೈಮ್ ಆಗೋಗಿತ್ತು. ಹಾಗಾಗಿ ಗೋಬಿ ಒಂದು ತಗೊಂಡೆ ನಾನು. ತಗೊಂಡು ಕೇಕ್ನ ಪಾರ್ಸಲ್ ಮಾಡಿಸ್ಕೊಂಡೆ, ಯಾಕಂದರೆ ನಮ್ಮ ಅಮ್ಮನೂ ತಿಂತಾರೆ ಮತ್ತು ನಾವಲ್ಲಿ ಅಷ್ಟೊಂದು ತಿನ್ನೋದಕ್ಕಾಗಲ್ಲ. ಹಾಗಾಗಿ ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ ನಾವಿವಾಗ. ನಾವು ಆಟೋಗೆ ಅಲ್ಲಿ ಮುಂದ್ಗಡೆ ಕೇಳೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಎಲ್ಲೂ ಇರಲಿಲ್ಲ. ಆಟೋಗೆ ಕಾಲ್ ಮಾಡಿದ್ದಕ್ಕೆ ಅವರು ಇಲ್ಲಪ್ಪ ನಾನು ಹೊರಗಡೆ ಇದ್ದೀನಿ ಅಂತ ಹೇಳಿದರು. ಆಮೇಲೆ ಸರಿ ಆಯಿತು, ಆಟೋಗೆ ಅಲ್ಲೇ ಮುಂದೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡು ಹಂಗೆ ಅಷ್ಟು ದೂರ ನಡ್ಕೊಂಡು ಹೋದ್ವಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಅಕ್ಕ ಕೊಡಿಸಿರೋದು ಸಿಲ್ವರ್ ಚೈನ್ನ ಹಾಕಿದ್ದೀನಿ ಇವತ್ತು ನಾನು. ಗೊತ್ತಿಲ್ಲ, ತುಂಬ ವರ್ಷಗಳೇ ಆಗಿತ್ತು, ಅದನ್ನು ಹಾಕಿರಲಿಲ್ಲ ನಾನು, ಬಿಚ್ಚಿ ಎತ್ತಿಟ್ಟಿದ್ದೆ. ಇವತ್ತು ಯಾಕೋ ಹಾಕೋಬೇಕು ಅಂತ ಹೇಳಿ ಅನ್ನಿಸ್ತು. ಅವಳು ನನಗದನ್ನು ಕೊಡಿಸಿದ್ದು ಸಂಕ್ರಾಂತಿ ಹಬ್ಬಕ್ಕೇನೋ, ತುಂಬ ಮೆಮೊರೇಬಲ್ ಅದು ನನಗೆ. ಹಾಗಾಗಿ ನಾನಂತೂ ಫುಲ್ ಖುಷಿ.
ಬರ್ಡೇ ಮುಗಿಸ್ಕೊಂಡು ಬಂದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಅದು ಕಡಿಮೆ ವ್ಲಾಗ್ ಆಗಿರೋದ್ರಿಂದ ಇವತ್ತಿನ ದಿನನ ಕಂಟಿನ್ಯೂಷನ್ ಆಗಿ ಹಾಕೋಣ ಅಂತ ಹೇಳಿ ನಾನಿವಾಗ ಫುಡ್ ಇಸ್ಕೊಬರೋಣ ಅಂತ ಹೇಳಿ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ. ಸೊ ಹೋದ ತಿಂಗಳು ಅವ್ರು ಕೊಟ್ಟೇ ಇರಲಿಲ್ಲ, ಮಿಸ್ ಆಗಿತ್ತು. ಸೊ ಇವತ್ತು ನಾನು ಫೋನ್ ಮಾಡಿದ್ದಕ್ಕೆ ಬನ್ನಿ ಅಂತ ಹೇಳಿದ್ದಾರೆ, ಹಾಗಾಗಿ ಹೋಗ್ತಾಯಿದ್ದೀನಿ ಇಸ್ಕೊಬರೋಣ ಅಂತ ಹೇಳಿ. 6 ಏನಮ್ಮ ಬಾಬಾ, ನನ್ನ ಮಗಳು ಈಗ ಬಾಬಾ ಅಂತಾಳೆ ಗೈಸ್, ಅಮ್ಮ ಅಂತಾಳೆ, ನನ್ನಮ್ಮ ನನ್ನಮ್ಮ ಅಂತಾಳೆ. ನಾನೇನೋ ಜಾಸ್ತಿ ಹತ್ತು ಹೋಗಲಿಲ್ಲ ಅಂದರೆ ನನ್ನಮ್ಮ ಅಂತಾಳೆ. ಪಾಪುನೂ ಕರ್ಕೊಬನ್ನಿ ಅಂದರು, ವೆಯ್ಟ್ ಚೆಕ್ ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಫುಡ್ ಇಸ್ಕೊಂಡು ಇವಾಗ ಹೋಗೋದೆ ನಾನು, ಸಿಹಿ ಮಗಳು.
ಸಿಹಿನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಿದ್ದಂಗೆ ಅಲ್ಲಿರೋ ಮಕ್ಕಳೆಲ್ಲ ಸಿಹಿನ ಆಟ ಆಡಿಸ್ತಾಯಿದ್ರು. ಸಿಹಿನೂ ಅಷ್ಟೇ, ಅವ್ರನ್ನ ನೋಡ್ಕೊಂಡು ಫುಲ್ಲು ಖುಷಿ ಖುಷಿಯಾಗಿದ್ಲು. ನನಗೂ ಖುಷಿ ಆಯ್ತಾಯಿತ್ತು ಅವಾಗ ಅವ್ರನ್ನ ನೋಡಿ ಮಕ್ಕಳನ್ನ. ಆಮೇಲೆ ಇಲ್ಲಿ ತೂಕ ಚೆಕ್ ಮಾಡೋದು ಹಾಸ್ಪಿಟ್ಲ್ಗಳಲ್ಲಿ ಚೆಕ್ ಮಾಡ್ತೀವಲ್ಲ ಆ ರೀತಿ ಅಲ್ಲ, ಈ ರೀತಿ ಬ್ಯಾಗ್ಗೆ ಹಾಕಿ ಚೆಕ್ ಮಾಡ್ತಾಯಿದ್ರು. ನನಗಂತೂ ಸೀರಿಯಸ್ಲಿ ಭಯನೇ ಆಗ್ತಾಯಿತ್ತು ಇದ್ರೊಳಗೆ ಹಾಕ್ಬೇಕಾದ್ರೆ. ಅವ್ರು ಏನೂ ಇಲ್ಲ, ಕೂರಿಸಿ ಅಂತ ಹೇಳಿ ಕೂರಿಸಿದ್ರು. ನಂಗೆ ಸೀರಿಯಸ್ಲಿ ಭಯ ಆಯಿತು ಅವ್ರಂಗೆ ಕೂರಿಸಿದಾಗ. ಆಮೇಲೆ ನಾನು ಈ 4 ಮಂತ್ 5 ಮಂತ್ ಬ್ಯಾಕ್ ಒಂದು ಆಧಾರ್ ಕಾರ್ಡನ್ನ ಬಿಟ್ಬಿಟ್ಟು ಬಂದಿದ್ದೆ ಅಲ್ಲಿ. ಅದನ್ನು ಈ ಸಲ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಕಲೆಕ್ಟ್ ಮಾಡಿಕೊಂಡು ರೇಷನ್ ಇಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀನಿ ಇವಾಗ ನಾನು.
ಎಸ್ ಗೈಸ್, ನಾನು ರೇಷನ್ ಇಸ್ಕೊಂಡು ಮನೆಗೆ ಬಂದೆ. ಆ್ಯಂಡ್ ಹರ್ಷಿ ರಕ್ಷಿ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಸೊ ಒಂದು 2.5 ಅವರ್ ಮೇಲೆ ಮಾತಾಡಿದೆ, ಹಾಗಾಗಿ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಅವ್ರು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಪ್ರೆಗ್ನೆಂಟಲ್ಲಿ ಸ್ವಲ್ಪ ಜಾಸ್ತಿ ಫುಡ್ ಕೊಡ್ತಾಯಿದ್ರು. ಆ್ಯಂಡ್ ಒಂದು ಬೇಬಿಗೊಂದು 6 ಮಂತ್ ಒಳಗೆ ಅನ್ನಂಗೂ ಕೂಡ ಸ್ವಲ್ಪ ಜಾಸ್ತಿ ಫುಡ್ ಕೊಡ್ತಾಯಿದ್ರು. ಬಟ್ ಇವಾಗ ಅದೇ ತಿಂಗಳು ತಿಂಗಳಿಗೆ ಅವ್ರು ಚೇಂಜ್ ಏನಿರುತ್ತೆ ಅವ್ರಿಗೆ ಪ್ರೊಸೀಜರು, ಸೊ ಆ ರೀತಿ ಕೊಡ್ತಾರೆ. ಇವಾಗ ಸ್ವಲ್ಪ ಕಮ್ಮಿ ಕೊಟ್ಟಿದ್ದಾರೆ ಫುಡ್ಡೆಲ್ಲ, ತೋರಿಸ್ತೀನಿ ಬನ್ನಿ. ಎಸ್, ಏನೂ ಕೊಟ್ಟಿಲ್ಲ ಫುಡ್ಡು. ಇದು ಸಕ್ಕರೆ ಅನಿಸುತ್ತೆ, ತೋರಿಸ್ತೀನಿ ರೀ. ಬಾಣಂತಿ ಫುಡ್ಡು ಹೇಗಿರುತ್ತೆ ಅಂತ ನೋಡಿ, ಗೊತ್ತಿಲ್ಲದವರು. ಸಕ್ಕರೆ ಕೊಟ್ಟವ್ರೆ ಅಂದರೆ ಸ್ವಲ್ಪ ಒಂದು 1/4 kg ಇರ್ಬೋದು ಅನ್ಕೋತೀನಿ I think. ಮತ್ತು ಇವಾಗ ಬೆಲ್ಲದ ಪ್ಯಾಕೆಟ್ ಕೊಡ್ತಾರೆ. ಬೆಲ್ಲ ಇದು ಚೆನ್ನಾಗೇ ಇದೆ ಬೆಲ್ಲ. ಹೋದ ಸಲ ಕೂಡ ಕೊಟ್ಟಿದ್ರು, ಎಷ್ಟು ಗಮ್ಮಂತ ಇದೆ ಗೊತ್ತಾ, ಬೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಹಾಲು ಪೌಡರು ನಮ್ಮ ಅಕ್ಕ ತಗೊಂಡೋಗ್ತೀನಿ ಅಂತ ಹೇಳಿದ್ದಾಳೆ. ಇದನ್ನು ಜಾಮೂನ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು ನೋಡಿ, ಜಾಮೂನು. ಮತ್ತು ನಮ್ಮ ಅಕ್ಕ ಬಾದಾಮ್ ಪೌಡರ್ಗೆ ಹಾಕ್ತಾಳಂತೆ, ಅವಳು ಮನೇಲೆ ಹೋಮ್ ಮೇಡ್ ಬಾದಾಮ್ ಪೌಡರ್ ಮಾಡ್ತಾಳೆ, ಅದಕ್ಕೆ ಹಾಕ್ತಾಳಂತೆ. ಮತ್ತು ಇದೊಂದು ಪುಷ್ಟಿ ಅಷ್ಟೇ ಕೊಟ್ಟಿರೋದು. ಹೋದ್ಸಲ ಏನೇನು ಕೊಟ್ಟಿದ್ರು ನಾನು ನೆನಪಿಲ್ಲ ನನಗೆ, ಇಷ್ಟೇ ಕೊಟ್ಟಿರೋದು. ನೋಡಿದ್ರಲ್ಲ ಫುಡ್ಡು ಅಷ್ಟೇ ಕೊಟ್ಟಿರೋದು. ಏನಿನ್ನು ಒಂದು ತಿಂಗಳು ತಗೋಬೋದು ಫುಡ್ ನಾನು ಅಷ್ಟೇ, ಯಾಕಂದರೆ ಇನ್ನೇನು ಮೈಸೂರಿಗೆ ಹೋಗ್ತೀನಲ್ವಾ. ಹಾಗಾಗಿ ನಮ್ಮಮ್ಮ ಬಟ್ಟೆ ಎಲ್ಲ ತಂದು ಹಾಕೋರು, ಇವಾಗ ಬಟ್ಟೆ ಮಡಿಸ್ಬೇಕು. ಸಿಹಿ ಅಳ್ತವಳೆ, ನಾನು ತಲೆ ಬಾಚ್ಕೊಬಿಟ್ನಲ್ಲ ಅಂತ ಹೇಳಿ ಬಿಟ್ಬಿಟ್ಟು ಹೋಗ್ತಾ ಇದ್ದಾಳೆ ಅಂತ. ನಾನು ವೀಡಿಯೋ ಮಾಡಬೇಕಲ್ಲ, ಮಲಗಿದ್ದೆ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಅಂತ ಹೇಳಿ ಹಂಗೆ ಜಸ್ಟ್ ತಲೆ ಬಾಚ್ಕೊಂಡೆ. ಅದಕ್ಕೆ ಅವಳು ಎಲ್ಲಿ ಬಿಟ್ಬಿಟ್ಟು ಹೊಂಟೋಯ್ತವಳೆ ಅಂತೇಳಿ ಅಳ್ತಾ ಇರೋದು. ಮಕ್ಳಿಗೆಲ್ಲ ಗೊತ್ತಾಗುತ್ತೆ, ನಾವು ಅನ್ಕೋತೀವಷ್ಟೇ. ಅದಕ್ಕೆ ಅವಳು ಬಿಡ್ದಂಗೆ ಯಾವಾಗಲೇ ಕ್ಲಿಪ್ಪಿಂಗಲ್ಲಿ ಅಳ್ತಾ ಇದ್ದಿದ್ದು. ಎತ್ಕೊಂಡು ಫುಡ್ಡೆಲ್ಲ ತೋರಿಸಿದ್ಕೆ ಸೈಲೆಂಟ್ ಆಗಿದ್ದಾಳೆ. ಪಾಪು ಬಾ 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 ಅನ್ನು, ಕೇಳಿಸ್ಕೊಳ್ಳಿ ಗೈಸ್. ಬಾ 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 ಬಾ.
ಬಾಬಾ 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 ಬಾ ಬಾಬಾ ಬಾಬಾ ಬಾ ಬಾ ಬಾ. ಬಾಯಲ್ಲೂ ಹೇಳ್ಬೇಕು, ಕೈಲಿ ಕೂಗ್ಬಾರ್ದು. ವಿಡಿಯೋ ಆನ್ ಮಾಡಿರೋದಕ್ಕೆ ಏನೂ ಹೇಳ್ತಲ್ಲ ಸುಬ್ಬಿ. ನೋಡಿದ್ರಾ, ಒಂದೇ ಸತಿ ಹೇಳಿದವಳು. ನೋಡಿದ್ರಾ, ಕೊನೆಗೂ ಫೈನಲಿ ಬಾಬಾ ಅಂತ ಅನ್ಸ್ಬಿಟ್ಟು ನನ್ನ ಬಂಗಾರಿ ಕೆಲೆ. ಗೈಸ್, ಅವಳು ವಿಡಿಯೋ ಆನ್ ಮಾಡಿದ್ರೆ ಜಾಸ್ತಿ ಬಾಬಾ ಅಂತ ಅನ್ನೋದೇ ಇಲ್ಲ, ಇಲ್ಲಾಂದರೆ ಬರೀ ಅದನ್ನೇ ಹೇಳ್ತಿರ್ತಾಳೆ. ಇಷ್ಟೊತ್ತು ಗಂಟ ರಕ್ಷಿ ಮತ್ತು ಹರ್ಷಿನೂ ಕೂಗ್ತಾ ಇದ್ಲು ಬಾಬಾ ಅಂತ. ಅವ್ರು ಅದಕ್ಕೆ ಬರ್ತೀವಿ ಬರ್ತೀವಿ ಕಣಪ್ಪ ಅಂದ್ಕೊಂಡು ಹೇಳ್ತಾಯಿದ್ರು. ಅಯ್ಯಯ್ಯೋ, ಸ್ಮೈಲ್ ಮಾಡೋದು ಕಲ್ತ್ಬಿಟ್ಟವಳೆ ಚೆನ್ನಾಗಿ. ಇವಾಗ ಯಾರನ್ನು ನೋಡಿದ್ರು ಸ್ಮೈಲ್ ಮಾಡೋದು, ಮತ್ತು ಬಾ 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 ಅಂತ ಕೂಗೋದು. ಆಮೇಲೆ ಇವತ್ತು ನಾನು ಫುಡ್ ಇಸ್ಕೊಬರೋದಕ್ಕೆ ಅಂತ ಹೋಗಿದ್ನಲ್ಲ, ಅಲ್ಲಿ ಅವಳು ಅಲ್ಲಿ ಅಂಗನವಾಡಿ ಮಕ್ಕಳು ಬಂದಿರ್ತಾರಲ್ಲ, ಆ ಮಕ್ಕಳು ಬೇಬಿ ಬೇಬಿ ಬಾಯ್ ಬಾಯ್ ಅಂತಂದರೆ ಅವ್ರು ಅಂದ ತಕ್ಷಣನೇ ಇವಳು ಕೈನ ಇವಳು ಹಿಂಗೆ ಹಿಂಗೆ ಅಂದ್ಲು. ಅದಕ್ಕೆ ಅವರು ನೋಡು ಎಷ್ಟು ಗೊತ್ತು ಬಾಯ್ ಅಂತ ಮಾಡ್ತಾಳೆ ಅಂತ ಹೇಳ್ತಾಯಿದ್ರು. ಅಂದರೆ ಇವಳಿಗೆ ಏನು ಅನ್ನಿಸ್ತೋ ಆಗ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಕ್ಷಣಕ್ಕೆ ಅದು ಮಾಡಿದ್ಲು ಅವಳು. ಬಟ್ ಗೊತ್ತಿಲ್ಲ ಏನು ಅಂತ ಹೇಳಿ. ಅಂದರೆ ನಾವು ಬಾ ಬಾ ಅಂತಾಳಲ್ಲ, ಅದು ಆ ಥರ ಅಂದ್ಕೊಂಡು ಏನಾದರೂ ಹಿಂಗೆ ಅಂದ್ಲು ಏನೋ ಗೊತ್ತಿಲ್ಲ. ನೋಡಿ ಹೆಂಗೆ ಹೇಳ್ತಾಳೆ ಬಾ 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 ಅಂತ. ಅದೊಂದು ಕಲ್ತ್ಬಿಟ್ಟವಳು ನನ್ನ ಮಗಳು, ಬಾ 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 ಬಾ. ವೀಡಿಯೋಸ್ ಮಾಡ್ತಾವಳ ಅಂತ ನೋಡ್ತಾವಳೆ ನೋಡಿ ವಿಡಿಯೋ ಕಡೆಗೆ. ಹಾಂ, ಏನಪ್ಪ? ಹಾಂ, ಸೊ ಓಕೆ ಗೈಸ್, ಈ ವಿಡಿಯೋ ಸ್ವಲ್ಪ ಲೆಂತ್ ಕಮ್ಮಿನೇ ಇರುತ್ತೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಇತ್ತೀಚೆಗೆ ಯಾಕೋ ವ್ಯೂಸೇ ಬರ್ತಾ ಇಲ್ಲ ವೀಡಿಯೋಸು. ನಾನು ವೀಡಿಯೋಸ್ ತುಂಬಾ ಇದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡೇ ಮಾಡ್ತಾಯಿಲ್ಲ. ಸೊ ಇನ್ಮೇಲಿಂದ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ನಾನು. ಸೊ ಎಡಿಟ್ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, thank you for watching.